Hi all, welcome back to my channel Daily Life. ನಾನು ನಾಗಶ್ರೀ. ನನ್ನ ವೀಡಿಯೋಸ್ನ ಮೊದಲನೇ ಸಾರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಫುಲ್ಲಾಗಿ ನೋಡಿ. ಒಂದು ಸೂಪರಾಗಿರೋ ರೆಸಿಪಿ ಕೂಡ ಇದೆ ಇದರಲ್ಲಿ. ನಾವಿವತ್ತು ಬಂದಿರೋದು ಎಲ್ಲಿಗೆ ಅಂತ ಹೇಳಿದ್ರೆ ವಿಜಯನಗರದ ಹತ್ತಿರ ಟನಲ್ ಅಕ್ವೇರಿಯಂ ಒಂದನ್ನು ಶುರು ಮಾಡಿದ್ದಾರೆ. ಅದು ಲಿಮಿಟೆಡ್ ಟೈಮಲ್ಲಿ ಮಾತ್ರ ಇರುತ್ತೆ ಅಂತ ಹೇಳಿ ಗೊತ್ತಾಯಿತು. ಸೊ ಹೋಗಿದ್ದು ಬರೋಣ ಒಂದು ಸರಿ ಅಂತ ಹೋಗಿದ್ವಿ. ಅಲ್ಲಿ ನೋಡಿದ್ರೆ ಹಾವುಗಳೆಲ್ಲ ಇತ್ತು. ಸೊ ಇದನ್ನು ಅಂದರೆ ಇದು ಯಾವುದೇ ರೀತಿ ಹಾರ್ಮ್ ಮಾಡಲ್ವಂತೆ. ಇದನ್ನು ಬೇಕಾದರೆ ಪೇ ಮಾಡಿ ಅದನ್ನು ಬೇಕಾದರೆ ಮುಟ್ಟಬಹುದು ಅಥವಾ ಕೈ ಮೇಲೆ ಕೂರಿಸ್ಕೊಳ್ಳೋದು ಆ ರೀತಿಯಾಗಿ ಕೂಡ ಮಾಡ್ಬೋದು ಅಂತ ಹೇಳಿ ಹೇಳಿದ್ರು. ಬಟ್ ನಾವು ಅದನ್ನೆಲ್ಲ ಮುಟ್ಟೋದಕ್ಕೆಲ್ಲ ಹೋಗಲಿಲ್ಲ, ಬರೀ ನೋಡಿಕೊಂಡು ಬಂದ್ವಿ. ಒಂದು ದೊಡ್ಡದು ಒಂದು ಚಿಕ್ಕದು ಎರಡನ್ನೂ ಕೂಡ ಇಟ್ಟಿದ್ರು ಹಾವು. ಅಂದರೆ ಭಯ ಅನ್ನೋದಕ್ಕಿಂತ ಮಗು ಇರುವಾಗ ನಾವು ಅದೆಲ್ಲ ರಿಸ್ಕ್ ಎಲ್ಲ ಬೇಡ ಅಂತ ನಾವು ಅದಕ್ಕೆಲ್ಲ ಹೋಗೋದಿಲ್ಲ ಅಷ್ಟೇ. ಹಾಗೆಯೇ ಇಲ್ಲಿ ಅಕ್ವೇರಿಯಂ ತುಂಬಾ ಚೆನ್ನಾಗಿತ್ತು, ವೆರೈಟಿ ಆಫ್ ಫಿಶಸ್ ಇತ್ತು, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ನಮಗಾಗಲಿ ಮಗುಗಾಗಲಿ ತುಂಬಾ ಖುಷಿಯಾಯಿತು. ಈ ಥರದ್ರಲ್ಲಿ ನೋಡಬಹುದು, ಒಂದ್ಸರಿ ಹೋಗಿದ್ದು ಬರ್ಬೋದು ಅಂತ. ಇದು I think ಜುಲೈವರೆಗೂ ಕೂಡ ಇರುತ್ತೆ. ಸೊ ಹೋಗಿದ್ದು ಬರ್ಬೋದು ಒಂದ್ಸರಿ. ಇದ್ರ ಒಳಗಡೆ ಹೋಗ್ತಾ ಹೋಗ್ತಾ ಇನ್ನೂ ಕೂಡ ತುಂಬ ಫಿಶಸ್ ಇತ್ತು, ಚೆನ್ನಾಗಿತ್ತು, ಕಲರ್ಫುಲ್ ಆಗಿತ್ತು. ನನಗೆಲ್ಲದಕ್ಕಿಂತ ಈ ಫಿಶಸ್ ತುಂಬಾ ಇಷ್ಟ ಆಯಿತು. ಅಂದರೆ ಚಿಕ್ಕ ಚಿಕ್ಕ ಚಿಕ್ಕದಾಗಿರುವಂಥ ಫಿಶಸ್ಗಳದ್ದು ತುಂಬಾ ಇಷ್ಟ ಆಯಿತು. ಇದನ್ನು ಎಲ್ಲ ನೋಡಿಕೊಂಡು ಮಗು ಅಂತೂ ತುಂಬಾ ಎಂಜಾಯ್ ಮಾಡ್ದ. ಹಾಗೆಯೇ ಬೇರೆ ಮಕ್ಳುಗಳನ್ನು ನೋಡಿದಾಗ ಅವರು ತುಂಬ ಎಕ್ಸೈಟೆಡಾಗಿ ನೋಡ್ತಾಯಿದ್ರು. ಅದೆಲ್ಲ ನೋಡಿದಾಗ ಖುಷಿ ಆಗ್ತಿತ್ತು. ನಾವು ಚಿಕ್ಕವರಾಗಿದ್ದಾಗ ಮನೇಲಿ ಏನಾದ್ರು ಅಕ್ವೇರಿಯಂ ತಂದರೆ ತುಂಬ ಅದೇ ದೊಡ್ಡದು ಅನ್ನೋ ರೀತಿಲಿ ಖುಷಿ ಪಡ್ತಾಯಿದ್ವಿ. ಬಟ್ ಈಗಿನ ಮಕ್ಕಳಿಗೆ ಮನೇಲೂ ಕೂಡ ನೋಡ್ಬೋದು, ಮನೇಲೂ ಇರುತ್ತೆ. ಹಾಗೆಯೇ ಹೊರಗಡೆ ಈ ಥರದ ಪ್ಲೇಸಸಲ್ಲಿ ಇಟ್ಟಾಗ ಇನ್ನೂ ಕೂಡ ಖುಷಿ ಪಡ್ತಾ ಇರ್ತಾರೆ. ಇಲ್ಲೂ ಅಷ್ಟೇ ಟನಲ್ ಅಕ್ವೇರಿಯಂ ಥರ ಇರೋದ್ರಿಂದ ಇಲ್ಲಿ ಒಂಥರ ನೋಡೋದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ಈ ಥರ ದೊಡ್ಡ ದೊಡ್ಡ ಫಿಶಸ್ನ ಅದರಲ್ಲಿ ಇಟ್ಟಿದ್ರು, ಅದು ಕೂಡ ತುಂಬ ಚೆನ್ನಾಗಿತ್ತು. ಬಟ್ ಏನಕ್ಕೆ ಅಂತ ಗೊತ್ತಿಲ್ಲ, ಎಲ್ಲ ಒಂದೇ ಕಡೆ ಸೇರಿದ್ವು. ಬಟ್ ಚೆನ್ನಾಗಿತ್ತು, ಒಂದು ಸತಿ ವಿಸಿಟ್ ಮಾಡ್ಬೋದು. ಹಾಗೆಯೇ ಬೇರೆ ಬೇರೆ ಶಾಪ್ಸ್ ಎಲ್ಲ ಇತ್ತು ಇದರಲ್ಲಿ. ಅಂದರೆ ಲೈಕ್ ಡ್ರೆಸ್ಗಳದ್ದಾಗಿರ್ಬೋದು, ಫುಡ್ ಆಗಿರ್ಬೋದು, ಆಮೇಲೆ ಸ್ಲಿಪ್ಪರ್ಸ್ದಾಗಿರಬಹುದು, ಹಾಗೆ ತುಂಬಾ ಎಲ್ಲ ಐಟಮ್ಸ್ ಎಲ್ಲ ಇಡ್ತಾಯಿದ್ರು. ಬಟ್ ನಾವು ಹೋಗಿ ನೋಡಿಕೊಂಡು ಎಲ್ಲ ಮಾಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು, ಒಂದು ಸತಿ ಟ್ರೈ ಮಾಡಬಹುದು.
ನನಗೆ ಗೊತ್ತಿರೋ ಹಾಗೆ ಮೈಸೂರಿನಲ್ಲಿ ಇದೊಂದೇ ಅಲ್ಲ, ಇದನ್ನು ಬಿಟ್ಟು ಕೂಡ ನನಗೆ ಗೊತ್ತಿರೋ ಹಾಗೆ ಮೈಸೂರಿನಲ್ಲಿ ಝೂ ಹತ್ರ ಒಂದು ಟನಲ್ ಅಕ್ವೇರಿಯಂನ ನಾನು ನೋಡಿದ್ದೀನಿ. ಹಾಗೆಯೇ ಹೆಬ್ಬಾಳ್ ಹತ್ರನೂ ಕೂಡ ಒಂದಿದೆ. ಇನ್ಫೋಸಿಸ್ ಆಫೀಸ್ ಇದೆಯಲ್ಲ, ಆ ಕಡೆ ಸೈಡಲ್ಲೂ ಕೂಡ ಒಂದು ಇದೆ, ಪ್ಲ್ಯಾನೆಟ್ ಅರ್ತ್ ಅಂತ ಅಂದ್ಬಿಟ್ಟು. ಅದು ಕೂಡ ತುಂಬ ಚೆನ್ನಾಗಿದೆ. ಇವಾಗ ಅದರಲ್ಲಿ ಸ್ವಲ್ಪ ಗೇಮ್ಸ್ ಎಲ್ಲ ಇದೆ ಅಂತ ಕೇಳ್ಪಟ್ವಿ, ತುಂಬ ಚೆನ್ನಾಗಿರುತ್ತೆ, ನೋಡಬಹುದು. ಅಂದರೆ ನಾನು ಒಂದ್ಸರಿ ಗೇಮ್ಸ್ ಏನೂ ಇಲ್ಲದೆ ಇರೋ ರೀತಿಲಿ ಇದ್ದಾಗ ಹೋಗಿದ್ದು ಬಂದಿದ್ವಿ. ಈ ಥರ ಇಲ್ಲಿ ಡ್ರೆಸ್ಸಸ್ ಎಲ್ಲ, ಅಂದರೆ ಇದೆಲ್ಲ ಪ್ಯೂರ್ ಕಾಟನ್, ಪ್ಯೂರ್ ಕಾಟನ್ ತುಂಬ ಚೆನ್ನಾಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ. ಆ ಥರ ಡ್ರೆಸ್ಸಸ್ ಎಲ್ಲ ಇತ್ತು, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆಲ್ಲ. ಅಂದರೆ ಈ ಪೇಂಟಿಂಗ್ಸ್ ಆಗಿರಬಹುದು, ಫುಡ್ ಆಗಿರ್ಬೋದು, ಫುಡ್ಡು ಕೂಡ ತುಂಬ ಚೆನ್ನಾಗಿತ್ತು. ಈಗ ಹಲ್ವಾ, ಚಿಪ್ಸ್ ಆ ರೀತಿದು ಕೂಡ ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ಎಲ್ಲದಕ್ಕಿಂತ ಬ್ಯೂಟಿಫುಲ್ ಆಗಿದ್ದದ್ದು ಅಂತ ಹೇಳಿದ್ರೆ ಈ ಥರ ಕಾಟನ್ ಡ್ರೆಸ್ಗಳು ತುಂಬ ಅಂದರೆ ತುಂಬಾ ಚೆನ್ನಾಗಿರ್ತಾಯಿತ್ತು. ಅದು ನೋಡೋದಕ್ಕೆ ಸಿಂಪಲ್ ಅಂತ ಫೀಲ್ ಆಗುತ್ತೆ, ಬಟ್ ತುಂಬ ಚೆನ್ನಾಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ. ಅದು ಹಾಕಿದ್ರೆ ಅದರ ಲುಕ್ಕೇ ತುಂಬ ಚೇಂಜ್ ಆಗುತ್ತೆ, ಆ ಥರದ್ರಲ್ಲಿತ್ತು. ಬರೀ ಕುರ್ತಾ ಅಲ್ಲ, ಕಾಟನ್ ಸ್ಯಾರೀಸ್ ಕೂಡ ತುಂಬ ಚೆನ್ನಾಗಿತ್ತು. ಹಾಗೆಯೇ ಇದು ಸ್ಯಾರೀಸ್ ಹೇಗೆ ಅಂತ ಹೇಳಿದ್ರೆ ಕಾಟನ್ ಅಂತ ಮಾತ್ರ ಅಂತಲ್ಲ, ತುಂಬ ವೆರೈಟಿ ಕೂಡ ಇತ್ತು ಇದರಲ್ಲಿ. ಕಾಟನ್ನಲ್ಲೇ ತುಂಬಾ, ಅಂದರೆ ಈಗ ಕಾಸ್ಟ್ಲಿಯಾಗಿರುವಂತಹ ಕಾಟನ್ಸ್ ಆಗಿರ್ಬೋದು, ಆ ಥರದ್ದು ಮಕ್ಕಳದ್ದು ಬಟ್ಟೆ ಆಗಿರ್ಬೋದು, ಎಲ್ಲ ರೀತಿಲೂ ಇತ್ತು, ತುಂಬ ಚೆನ್ನಾಗಿತ್ತು. ಹಾಗೆ ಸ್ಲಿಪ್ಪರ್ಸ್ಗಳು ಅಷ್ಟೇ, ರೇಟ್ ಕೂಡ ರೀಸನಬಲ್ ಆಗಿತ್ತು. ಇದೆಲ್ಲ ತುಂಬ ಚೆನ್ನಾಗೂ ಕೂಡ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಪಾರ್ಟಿ ವೇರ್ಸ್ಗೆಲ್ಲ ಇದನ್ನು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಒಂಥರ. ಆ ಥರದ್ರಲ್ಲಿ ಇದೆಲ್ಲ ನೋಡೋಕ್ಕೆ ಒಂಥರ ತುಂಬ ಚೆನ್ನಾಗಿತ್ತು. ಆಮೇಲೆ ಪಿಂಗಾಣಿ ಐಟಮ್ಸ್ಗಳು ಅದು ಕೂಡ ತುಂಬ ಇಷ್ಟ ಆಯಿತು ನನಗೆ. ಅದು ಕೂಡ ತುಂಬಾ ವೆರೈಟೀಸ್ ಇತ್ತು. ಹಾಗೆ ಇಲ್ಲೆಲ್ಲ ಓಡಾಡಿಕೊಂಡು ಹೋಗಿ ಮನೇಲಿ ಮತ್ತೆ ತುಂಬ ಸಿಂಪಲ್ ಅಂದರೆ ಸಿಂಪಲ್ ಆಗಿರೋ ಒಂದು ಡಿಶ್ ಮಾಡಿದ್ವಿ, ತುಂಬ ಟೇಸ್ಟಾಗಿರುತ್ತೆ. ಅದನ್ನು ಈಗ ನಿಮಗೆ ರೆಸಿಪಿ ತೋರಿಸ್ತೀನಿ, ತುಂಬ ಚೆನ್ನಾಗಿರುತ್ತೆ, ಹಾಗೆ ಕ್ವಿಕ್ಕಾಗಿ ಕೂಡ ಆಗುತ್ತೆ. ಬನ್ನಿ ರೆಸಿಪಿ ಏನು ಅಂತ ನೋಡೋಣ. ನಾನು ಇಲ್ಲಿ ಮಾಡ್ತಾ ಇರೋದು ತುಂಬಾ ಕ್ವಿಕ್ಕಾಗಿ ಆಗುವಂತಹ ಹೀರೆಕಾಯಿ ಪಪ್ಪು ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ತೊಗರಿಬೇಳೆನ ಹಾಕ್ಕೊಳ್ತಾ ಇದ್ದೀನಿ, ಹಾಗೆಯೇ ಸ್ವಲ್ಪ ಮಸೂರ್ ದಾಲ್ ಎರಡನ್ನೂ ಚೆನ್ನಾಗಿ ತೊಳೆದು ನಾನು ಇದನ್ನು ಒಂದು 3ರಿಂದ 4 ವಿಷಿಲ್ ಕೂಗಿಸಿ ಎತ್ತಿಟ್ಕೊತೀನಿ. ಇದನ್ನು ತುಂಬ ಈಸಿ ಮಾಡೋದು, ತುಂಬ ಟೇಸ್ಟಾಗಿರುತ್ತೆ. ನಿಮಗೆ ಈಗ ಚಳಿಗಾಲದಲ್ಲಿ ಅಡುಗೆನೂ ಮಾಡೋಕ್ಕಾಗ್ತಾಯಿಲ್ಲ, ತುಂಬ ಒಂಥರ ಚಳಿ ಚಳಿ ಅನ್ನಿಸ್ತಿದೆ ಅಂದಾಗ ಇದನ್ನು ಮಾಡ್ಕೊಂಡು ತಿಂದರೆ ಹಬ್ಬ ಸಖತ್ತಾಗಿರುತ್ತೆ. ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಅದ್ಭುತವಾಗಿರುತ್ತೆ. ಅದಕ್ಕೆ ಇದನ್ನು ಕ್ವಿಕ್ಕಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಈಗ ಶುರು. ಇಲ್ಲಿ ಬೇಳೆ ಕೂಗೋದ್ರ ಒಳಗೆ ನಾನು ಇಲ್ಲಿ ಇವಾಗ ಎಲ್ಲ ಏನು ತರಕಾರಿ ಬೇಕಾಗಿರುತ್ತೋ, ಅಂದರೆ ಇವಾಗ ಟೊಮೆಟೊ ಅದೆಲ್ಲನೂ ಕೂಡ ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ನಾನು ಇಲ್ಲಿ ಒಂದು ಅರ್ಧ ಹೀರೆಕಾಯಿ ತೊಗೊಂಡಿದ್ದೀನಿ ಅಷ್ಟೇ. ನೀವು ಜಾಸ್ತಿ ಕ್ವಾಂಟಿಟಿ ಮಾಡ್ತಿದ್ದೀರಿ ಅಂತಂದಾಗ ನಿಮ್ಮ ಅನುಕೂಲ, ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಹಾಕಿ ಇದು ಮಾಡ್ಕೋಬೋದು. ನಾನಿಲ್ಲಿ ಮೂರೇ ಮೂರು ಜನಕ್ಕೆ ಮಾಡ್ತಾ ಇರೋದ್ರಿಂದ.
ಅರ್ಧ ಹೀರೆಕಾಯಿ ತೊಗೊಂಡಿದ್ದೀನಿ. ಅದನ್ನು ಸಿಪ್ಪೆನ ನಾನು ತೆಗೆದ್ಬಿಟ್ಟು ಆಮೇಲೆ ಬೀಜ ಒಳಗಡೆ ಏನು ತಿರುಳಿರುತ್ತೋ ಅದನ್ನು ತೆಗೆದ್ಬಿಟ್ಟು ಮಾಡ್ತೀನಿ. ಎಳ್ಸಾಗಿದೆ ಅಂತ ಹೇಳಿದ್ರೆ ಅದರ ಸಮೇತ ಕೂಡ ಹಾಕ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಅದೇನಾದರೂ ಸ್ವಲ್ಪ ತಿಕ್ಕಾಗಿದೆ ಅಂತ ಹೇಳಿದ್ರೆ ಆವಾಗ ಅದನ್ನು ನಾವು ರಿಮೂವ್ ಮಾಡಬೇಕಾಗತ್ತೆ. ಇವಾಗ ನಾನು ಹಸಿಮೆಣಸಿನ್ಕಾಯಿ, ಟೊಮೆಟೊ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಹೀರೆಕಾಯಿ, ಸ್ವಲ್ಪ ನಿಂಬೆಹಣ್ಣಿನ ರಸ ಬೇಕಾಗುತ್ತೆ, ಅದಕ್ಕೋಸ್ಕರ ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಖಾರ ಬಿಟ್ಟು ನಾನಿಲ್ಲಿ ಎಕ್ಸ್ಟ್ರಾ ಏನೂ ಖಾರ ಹಾಕ್ತಾಯಿಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ಹಸಿಮೆಣಸಿನ್ಕಾಯಿ. ನಿಮ್ಗೆ ಖಾರ ಎಷ್ಟು ಬೇಕಾಗುತ್ತೋ ಅಷ್ಟಕ್ಕೆ ನೀವು ಮಾಡ್ಕೊಳ್ಬಹುದು. ಈಗ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಬಾಣಲೆಯಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಜೀರಿಗೆ ಎರಡನ್ನೂ ಕೂಡ ಹಾಕಿ ಚೆನ್ನಾಗಿ ಸಿಡಿದ ಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪನ್ನ ನಾವು ಒಗ್ಗರಣೆಗೆ ಹಾಕೋದ್ರಿಂದ ತುಂಬ ಅಂದರೆ ತುಂಬ ಅರೋಮ ಬರುತ್ತೆ ಹಾಗೆ ಹಾಕಿದ್ರೆ. ಆಮೇಲೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ನಾನಿಲ್ಲಿ ಹಸಿಮೆಣಸಿನ್ಕಾಯಿನ ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಈ ಖಾರ ಬಿಟ್ಟು ಬೇರೆ ಏನೂ ಖಾರ ಇರಲ್ವಲ್ಲ, ಅದರಿಂದ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿರೋದು ನಾನು. ಹಾಗೆಯೇ ಈಗ ಹೀರೆಕಾಯಿ ಯಾವುದು ಕಟ್ ಮಾಡಿಟ್ಕೊಂಡಿದ್ನೋ ಆ ಹೀರೆಕಾಯಿ ಮತ್ತು ಹಾಗೆಯೇ ಟೊಮೊಟೊ ಎರಡೂ ಕೂಡ ಒಟ್ಟಿಗೆ ಹಾಕಿ ಚೆನ್ನಾಗಿ ಸ್ವಲ್ಪ ಸ್ಮ್ಯಾಶ್ ಆಗೋ ರೀತಿಲಿ ಬಾಡಿಸ್ಕೊಳ್ತಾ ಇದ್ದೀನಿ ಒಗ್ಗರಣೆಲೇ. ಅದು ಸ್ವಲ್ಪ ಬಾಡಿದೆ ಅಂತ ಹೇಳಿದಾಗ ಸ್ವಲ್ಪ ಅರಿಶಿಣದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ ಕಲರ್ಗೋಸ್ಕರ. ಅರಿಶಿನ ತುಂಬಾ ಒಳ್ಳೆಯದು ನಮ್ಮ ದೇಹಕ್ಕೆ, ಅದರಿಂದ ಸ್ಕಿಪ್ ಮಾಡೋದಕ್ಕೆ ಹೋಗೋದು ಬೇಡ. ಸ್ವಲ್ಪ ಉಪ್ಪು, ಅಂದರೆ ಇವಾಗ ತರಕಾರಿಗೆ ಏನು ಉಪ್ಪು ಬೇಕಾಗಿರುತ್ತೋ ಆ ಉಪ್ಪನ್ನು ಇವಾಗ ನಾನು ಹಾಕ್ಕೊಳ್ತಾ ಇದ್ದೀನಿ. ನೀವು ಎಕ್ಸ್ಟ್ರಾ ಬೇಕು ಅಂತ ಹೇಳಿದ್ರೆ ನೆಕ್ಸ್ಟ್ ಕೂಡ ಹಾಕ್ಕೊಳ್ಬಹುದಾಗಿರುತ್ತೆ. ಅಂದರೆ ಇವಾಗ ಹಾಕಿದ್ರೆ ಸ್ವಲ್ಪ ಕಾಯಿಗೆಲ್ಲ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ ಅಂತ ಹೇಳಿ ನಾನು ಹಾಗೆ ಹಾಕ್ಕೊಳ್ತೀನಿ. ಇದನ್ನು ಸ್ವಲ್ಪ ಬಾಡಿಸ್ಕೊಂಡು ನೆಕ್ಸ್ಟ್ ನಾನು ಸ್ವಲ್ಪ ನೀರನ್ನ ಹಾಕಿ ಕುದಿಯೋದಕ್ಕೆ ಬಿಡ್ತೀನಿ. ಇವಾಗ ತರಕಾರಿ ಈಗ ಹೀರೆಕಾಯಿ ಏನು ಹಾಕಿದ್ದೀವೋ ಅದನ್ನು ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ಈ ಹೀರೆಕಾಯಿ ಪಪ್ಪು ಅಂತೂ ಅನ್ನದ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಸ್ವಲ್ಪ ತಿಕ್ಕಾಗಿ ಮಾಡಿಕೊಂಡ್ರೆ ಇದನ್ನು ದೋಸೆ ಇಡ್ಲಿ ಜೊತೆಗೂ ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿಗೆಲ್ಲ ಚೆನ್ನಾಗಿಲ್ಲದೆ ಇರಬಹುದು, ಆದರೆ ಈ ಹೀರೆಕಾಯಿ ಪಪ್ಪು ಅಂತೂ ನಿಜವಾಗ್ಲೂ ಹೇಳ್ತೀನಿ, ಅನ್ನಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು ಸ್ವಲ್ಪ ಹಪ್ಪಳ ಇಟ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದು ಕುದ್ದಾದಮೇಲೆ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಬೇಳೆನ ನಾವು ಏನು ಬೇಯಿಸಿಟ್ಕೊಂಡಿರ್ತೀವೋ ಆ ಬೇಳೆನ ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ಮ್ಯಾಶ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಅದಕ್ಕೇ 3ರಿಂದ 4 ಸರಿ ಕೂಗಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬೇಳೆ ಬೆಂದಿರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಡಬೇಕಾಗತ್ತೆ. ಇದು ಕುದಿಯೋವರೆಗೂ ನಾವು ವೆಯ್ಟ್ ಮಾಡಬೇಕು. ಅಂದರೆ ಈ ಥರ ತುಂಬ ಚೆನ್ನಾಗಿ ಕುದ್ದು ಬಂದಾಗ ಅದು ಘಮನೇ ಗೊತ್ತಾಗುತ್ತೆ, ಓಕೆ ಇದು ಆಗಿದೆ, ಇವಾಗ ತುಂಬ ಚೆನ್ನಾಗಿ ಆಗಿದೆ ಅಂತ ಹೇಳಿ ಗೊತ್ತಾಗುತ್ತೆ.
ಇವಾಗ ನೋಡಿ ಈ ಥರ ಎಲ್ಲ ಕುದೀತಾ ಇದೆ ಅಂತ ಹೇಳಿದಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಈ ಸಮಯದಲ್ಲೇ ನಿಮ್ಗೆ ಏನಾದ್ರು ಉಪ್ಪು ಬೇಕು ಅಂತ ಅನಿಸಿದ್ರೆ ಈ ಟೈಮ್ನಲ್ಲಿ ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಬಹುದಾಗಿರುತ್ತೆ. ಆವಾಗ ಉಪ್ಪು ಖಾರ ಎಲ್ಲ ನೋಡಿಕೊಂಡ್ರೆ ಒಂದು ಐಡಿಯಾ ಬರುತ್ತೆ, ಓಕೆ ಇದು ನೀಟಾಗಿ ಆಗಿದೆ ಅಂತ ಹೇಳಿಬಿಟ್ಟು. ತುಂಬಾ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ ನೋಡಿ. ಇದು ಕುದೀತಾ ಇದೆ ಅಂತ ಹೇಳಿದಾಗ ಇದರಲ್ಲಿ ಹೀರೆಕಾಯಿ ಬದಲು ಬೇಕಾದರೆ ನಿಮಗೆ ಬೇಕಾದ ರೀತಿ ಇದ್ದಂಥ ತರಕಾರಿಗಳು ಕೂಡ ಹಾಕ್ಕೊಳ್ಬೋದು. ಅಂದರೆ ಯಾವಾಗ ನಿಮಗೆ ಗೊಜ್ಜು ಟೈಪಲ್ಲಿ ಬೇಕಾಗುತ್ತೆ ಅಂತ ಹೇಳಿದ್ರೆ ನೀವು ಇದ್ರ ಜೊತೆಗೆ ಬೇಕಾದರೆ ಹೀರೆಕಾಯಿ ಬದಲು ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಆಲೂಗೆಡ್ಡೆ ಅದೆಲ್ಲ ಕೂಡ ಹಾಕಿ ಮಾಡ್ಕೊಳ್ಬೋದು ಇದೇ ಪ್ರೊಸೀಜರಲ್ಲಿ. ಅದು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ಇದು ರೆಡಿ ಇದೆ. ಸ್ವಲ್ಪ ನಿಂಬೆ ರಸನ ಹಾಕಿ, ಅರ್ಧ ನಿಂಬೆ ಹೋಳು ಹಾಕಿದ್ದೀನಿ ಇದರಲ್ಲಿ. ಅದುವೇ ಕೂಡ ಸ್ಟವ್ ಆಫ್ ಮಾಡಿದ ಮೇಲೆ ನಿಂಬೆ ರಸನ ಹಾಕಿ ಒಂದು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಇಡ್ತಾಯಿದ್ದೀನಿ. ಇದನ್ನು ನೀವು ಬೇಕಂದರೆ ಪೆಪ್ಪರ್ ಪೌಡರ್ ಕೂಡ ಹಾಕಿ ಮಾಡಬಹುದು, ಅದು ಟೇಸ್ಟ್ ಬೇರೆ ರೀತಿ ಅಂತ ಫೀಲ್ ಆಗುತ್ತೆ. ಇದು ಹಸಿಮೆಣಸಿನ್ಕಾಯಿ ಮಾತ್ರ ಹಾಕಿರೋದ್ರಿಂದ ಇದರದ್ದೇ ಟೇಸ್ಟ್ ಬೇರೆ ಇರುತ್ತೆ. ಈ ರೀತಿಯಾಗಿ ಕೂಡ ಮಾಡ್ಕೊಳ್ಬಹುದು. ನಿಮಗೆ ಹೀರೆಕಾಯಿ ಬೇಡ ಅಂತ ಹೇಳಿದ್ರೆ ಬೇರೆ ತರಕಾರಿಗಳು ಕೂಡ ಹಾಕಿ ಪಪ್ಪುನ ಮಾಡ್ಕೊಳ್ಬೋದಾಗಿರುತ್ತೆ. ಇಲ್ಲಿ ಸೈಡ್ ಬೈ ಸೈಡ್ ನಾನು ಅನ್ನಕ್ಕೆ ಕೂಡ ಇಟ್ಕೊತಾ ಇದ್ದೀನಿ. ನಾರ್ಮಲಾಗಿ ಅನ್ನ ಮಾಡ್ಕೊತಾ ಇದ್ದೆ. ಇದು ಅನ್ನದ ಜೊತೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಮತ್ತು ಅದ್ರ ಜೊತೆಗೆ ನಂಚ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಹಪ್ಪಳನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಪ್ಪಳದ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತೊಗೊಂಡ್ರಂತೂ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಫೀಲ್ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸ್ಕೊಡಿ. ಈ ರೀತಿಯಾಗಿ ಎಲ್ಲ ಹಪ್ಪಳಗಳನ್ನು ಕೂಡ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಮಕ್ಳಿಗಂತೂ ಹಪ್ಪಳ ಅಂದರೆ ತುಂಬಾ ಇಷ್ಟ ಆಗುತ್ತೆ, ಯಾರಿಗಿಷ್ಟ ಆಗೋದಿಲ್ಲ ಅಲ್ವಾ? ಅದಕ್ಕೆ ನಾನಿವಾಗ ಟೊಮೊಟೊ ಹಪ್ಪಳನ ನಾನು ಮಾಡ್ಕೊತಾ ಇದ್ದೀನಿ. ಹಪ್ಪಳನ ಕರಿತಾ ಇದ್ದೆ. ಅದು ಹಪ್ಪಳದ್ದು ನೋಡ್ತಾ ಇದ್ರೇ ಒಂದು ಚೆನ್ನಾಗಿ ಕಾಣಿಸುತ್ತೆ, ಅಯ್ಯೋ ತಗೊಳ್ಳೋಣ ತಿನ್ನೋಣ ಅನಿಸುತ್ತೆ. ಆದರೆ ಅದೇನೇ ಮಾಡಿಟ್ಟು ಸ್ವಲ್ಪ ಹೊತ್ತಾದ್ಮೇಲೆ ತೊಗೊತೀವಿ ಅಂತ ಹೇಳಿದ್ರೆ ಸ್ವಲ್ಪ ಮೆತ್ತಗಾಗೋಗುತ್ತೆ. ನಾನಿಲ್ಲಿ ಹಪ್ಪಳ ಕರಿಯೋ ಟೈಮ್ನಲ್ಲಿ ಅನ್ನ ಕೂಡ ಆಗಿತ್ತು. ಈಗ ನೋಡಿ ಬಿಸಿ ಬಿಸಿ ಅನ್ನದ ಜೊತೆಗೆ ಹೀರೆಕಾಯಿ ಪಪ್ಪನ್ನ ಹಾಕ್ಕೊಂಡು ತೊಗೊತಾ ಇದ್ದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಚಳಿಗಾಲದಲ್ಲಿ ಈ ರೀತಿ ಬಿಸಿ ಬಿಸಿಯಾಗಿ ತೊಗೊಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ನನಗಂತೂ ಊಟ ಅಂತ ಹೇಳಿದ್ರೆ ಬಿಸಿ ಬಿಸಿಯಾಗಿ ಊಟ ಮಾಡಬೇಕು. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಅನ್ನ ಸಾರು ಎಲ್ಲ ಹಾಕಿ ಚೆನ್ನಾಗಿ ತಗೊಂಡ್ರೆ ನನಗೆ ತುಂಬ ಇಷ್ಟ ಆಗುತ್ತೆ. ಈ ಹೀರೆಕಾಯಿ ಪಪ್ಪುನೂ ಅಷ್ಟೇ, ಸ್ವಲ್ಪ ಅನ್ನಕ್ಕೋಸ್ಕರ ಮಾಡ್ಕೊಂಡಿದ್ದರಿಂದ ಸ್ವಲ್ಪ ತೆಳುವಾಗಿ ಮಾಡ್ಕೊಂಡಿದ್ದೆ. ಇಲ್ಲ ಅಂತ ಹೇಳಿದ್ರೆ ನೀವು ಗಟ್ಟಿಯಾಗಿ ಮಾಡಿಕೊಂಡ್ರೆ ಇದನ್ನು ನಂಚ್ಕೊಳ್ಳೋದಕ್ಕೆ ಕೂಡ ಯೂಸ್ ಮಾಡ್ಕೊಳ್ಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ರೆಡಿ ಆಯಿತು, ಎಲ್ಲ ಸರ್ವ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಾಗಿತ್ತು.
ನಿಮಗೆ ಈ ವಿಡಿಯೋದಲ್ಲಿ ಯಾವ್ದಾದ್ರು ಒಂದೇ ಒಂದು ಅಂಶ ಇಷ್ಟ ಆಯಿತು ಅಂತ ಹೇಳಿದ್ರೂ ಕೂಡ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆಗೆ ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಅಂತಂದರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನನ್ನ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ thank you so much.